ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೊಟ್ಟಿಗೆ ನಾನು ಮಾತನಾಡಬೇಕು ಅಂತ ಅಂದ್ಕೊಂಡಿರೋಂಥ ಒಂದು ಟಾಪಿಕ್ ಬಂದ್ಬಿಟ್ಟು ಮಕ್ಕಳ ಮನಸ್ಸು ಹೇಗಿರುತ್ತೆ, ಮಕ್ಕಳ ಮನಸ್ಸನ್ನು ಸುಧಾರಿಸಲಿಕ್ಕೆ ನಾವು ಏನನ್ನು ಮಾಡಬೇಕಾಗತ್ತೆ, ನಾವು ಯಾವ ರೀತಿ ನಡ್ಕೋಬೇಕಾಗತ್ತೆ, ಮತ್ತು ಅವರ ಮಕ್ಕಳ ವಿವೇಕಯುಕ್ತ ಪಾಲನೆ ಅಂತ ನಾವು ಕರಿತೀವಿ. ಆ ವಿವೇಕಯುಕ್ತ ಪಾಲನೆ ಮತ್ತು ಪೋಷಣೆ ಅತ್ಯಂತ ಅತ್ಯಂತ ಅವಶ್ಯಕವಾಗಿ ಬೇಕಾಗತ್ತೆ. ಸರ್, ಈಗ ಯಾಕೆ ಈ ಪ್ರಶ್ನೆ ಅಂತ ನಾವು ಕೇಳೋದಾದರೆ, ನಾನು ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ವಾಪಸ್ ಕರೆತರೋ ನಿಟ್ಟಿನಲ್ಲಿ ಒಂದು ಮಗುವಿನ ಮನೆಗೆ ಭೇಟಿಯನ್ನು ಕೊಟ್ಟಿದ್ದೆ. ಆ ಮಗು ಪದೇ ಪದೇ ಗೈರು ಹಾಜರಿ ಆಗ್ತಾ ಇತ್ತು. ಅದು 6ನೇ ತರಗತಿ ಓದ್ತಾ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ನನಗೆ ಬಹಳ ಕುತೂಹಲ ಕೆರಳಿಸಿದ್ದೇನೆಂದರೆ, he is very genius, ಭಾಳ ಅವನು ಇಂಟೆಲಿಜೆಂಟ್ ಇದ್ದಾನೆ. ಈ ಘಟನೆಯನ್ನು ನಾನು ನಿಮಗೇನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಘಟನೆ ಬಹುಶಃ ಬೇರೆ ಯಾವುದೇ ಪೇರೆಂಟಲ್ಲಿರ್ಬೋದು, ಯಾವುದೇ ಸ್ಟೂಡೆಂಟಲ್ಲಿರ್ಬೋದು. ನಾನು ಅದಕ್ಕೆ ಅವ್ರದ್ದು ಯಾರ್ದು ಹೆಸರು ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲ ನಮ್ಮ ಪೇರೆಂಟ್ಸು ನಮ್ಮ ಸ್ಟೂಡೆಂಟ್ಸೇ. ಇದು ಏನು, ಈ ಘಟನೆಯಿಂದ ನಾವು ಏನು ತಿಳ್ಕೊಬೇಕು ಅಂತ ಅನ್ನೋದನ್ನು ನಾವು ಔಟ್ಕಮ್ಮಲ್ಲಿ ನೋಡ್ಬೋದು. ಏನು ಅದು ಘಟನೆ ಅಂತ ಹೇಳಿದರೆ, ಆ ವಿದ್ಯಾರ್ಥಿ ಮನೆಗೆ ನಾವು ಹೋದಾಗ ಆ ಒಂದು ಒಳ್ಳೆಯ ಕುಟುಂಬ, ಒಂದು ಕುಟುಂಬ ಅಂದರೆ ಆ ಕುಟುಂಬಕ್ಕೆ ಒಂದು ಮೌಲ್ಯ ಇರುತ್ತೆ. ಆ ಕುಟುಂಬದಲ್ಲಿ ಅವರು ಗಂಡ, ಹೆಂಡತಿ ಮತ್ತು ಇಬ್ಬರಳು ಮಕ್ಕಳಿದ್ದಾರೆ. ಆ ಇಬ್ಬರಳು ಮಕ್ಕಳು ಕೂಡ ಗಂಡು ಮಕ್ಕಳಾಗಿದ್ದಾರೆ. ಮೊದಲನೇ ಮಗ ಆರನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಎರಡನೆಯ ಮಗ 4ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಎರಡನೇ ಮಗ ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಚಟುವಟಿಕೆಗಳಲ್ಲಿ ಎಲ್ಲದರಲ್ಲಿಯೂ ಚೆನ್ನಾಗಿದ್ದಾನೆ. ಮೊದಲನೆಯ ಮಗ 6ನೇ ತರಗತಿ ಏನು ಓದ್ತಾ ಇದ್ದಲ್ಲ, ಅವನು ತುಂಬ ಶಾರ್ಪ್ ಇದ್ದಾನೆ. ಆದರೆ ಅವನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ, ಯಾವುದ್ರಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ. ಅವನಿಗೆ ಏನು ಸಮಸ್ಯೆ ಆಗಿದೆ ಅಂದರೆ ADD problem ಅಂತ ಕರಿತೀವಿ ನಾವು. ಏನಂತ ಹೇಳಿದ್ರೆ ಅಟೆನ್ಷನ್ ಡೆಫಿಷಿಯನ್ಸಿ ಡಿಸಾರ್ಡರ್ ಅಂತ. ಈ ಅಟೆನ್ಷನ್ ಡೆಫಿಷಿಯನ್ಸಿ ಡಿಸಾರ್ಡರ್ ಯಾಕೆ ಬರುತ್ತೆ ಅಂತ ನಾವು ನೋಡೋದಾದರೆ, ಈ ಅಟೆನ್ಷನ್ ಡೆಫಿಷಿಯನ್ಸಿ ಡಿಸಾರ್ಡರ್ ಅವನಿಗೆ ಯಾವಾಗಿಂದ ಇದೆ ಅಂತ ನಾನು ಅವರ ಪಾಲಕರನ್ನು ಭೇಟಿ ಮಾಡಿದಾಗ ನಾನು ಆ ಶಾಲೆ ಶಿಕ್ಷಕರನ್ನು ಕರ್ಕೊಂಡು ಹೋಗಿದ್ದೆ. ನಾನು ಪದೇ ಪದೇ ಯಾಕೆ ಶಾಲೆ ಬಿಡ್ತಾರೆ, ಬರ್ರಿ ಹೋಗೋಣ, ನಾನು ಬರ್ತೀನಿ ಅಂತ ಹೋಗಿದ್ದೆ. ಹೋದಾಗ ಏನಾಗಿದೆ, ಅವರು ಮದುವೆ ಆಗಿ 3 ವರ್ಷದ ನಂತರ ಮೊದಲನೇ ಮಗ ಹುಟ್ಟಿದಾನೆ. ಮೊದಲನೇ ಮಗ ಹುಟ್ಟಿ ಆದಮೇಲೆ ಏನಾಗಿದೆ, ಆ ಕುಟುಂಬದಲ್ಲಿ ಒಂದು ಸಂಭ್ರಮ ನೋಡಿ. ಮೊದಲನೇ ಮಗು ಬಂತು ಅಂದರೆ ಕುಟುಂಬದ ಸಂಭ್ರಮ ಹೇಳ್ತೀರದು. ಅವನಿಗೆ ಅಪಾರವಾದಂಥ ಪ್ರೀತಿಯನ್ನು ಕೊಟ್ಟು ಬೆಳೆಸಿದ್ದಾರೆ. ಆ ಮೊದಲನೇ ಮಗು ಆಗಿ 4ನೇ ವರ್ಷಕ್ಕೆ ಇನ್ನೊಂದು ಮಗು ಬಂದಿದೆ, ಎರಡನೇ ಮಗು ಬಂದಿದೆ. ಮೊದಲನೇ ಮಗು 3 ವರ್ಷ ಏನು ಆ ತಂದೆ ತಾಯಿ ಪ್ರೀತಿಯನ್ನು ಪಡ್ಕೊಳ್ತಲ್ಲ, ಅತಿಯಾದ ಪ್ರೀತಿ, ಅತಿಯಾದ ಮುದ್ದು, ಏನು ಅವನೇ ಕಿಂಗು, ಅವನೇ ಹೀರೋ ಅನ್ನೋ ಥರ ಸಹಜ, ಯಾರಾದರೂ ಸಹಜ ಆಗುತ್ತೆ. ಎರಡನೇ ಮಗು ಬಂದ ತಕ್ಷಣ ಏನಾಗಿದೆ, ಪೇರೆಂಟ್ ಮೊದಲನೇ ಮಗುವಿನ ಮೇಲೆ ಕಾನ್ಸಂಟ್ರೇಷನ್ ಕಡಿಮೆ ಮಾಡಿದ್ದಾರೆ. ಈ ಎಲ್ಲ ಫೋಕಸ್ ಇಡೀ ಫ್ಯಾಮಿಲಿಯವರು, ತಂದೆ ತಾಯಿ, ಮನೇಲಿ ಅಜ್ಜ ಅಜ್ಜಿ, ಪ್ರತಿಯೊಬ್ಬರ ಫೋಕಸ್ ಏನಾಗಿದೆ, ಎರಡನೇ ಮಗುವಿನ ಮೇಲೆ ಬಿದ್ದಿದೆ. ಎರಡನೇ ಮಗುವಿನ ಮೇಲೆ ಯಾವಾಗ ತಂದೆ ತಾಯಿ ಫೋಕಸ್ ಬಿತ್ತೋ, ಮೊದಲನೇ ಮಗು ತನಗೆ ಸಿಗಬೇಕಾದಂಥ ಪ್ರೀತಿಯನ್ನು ಸಿಗ್ತಾ ಇಲ್ವಲ್ಲ ಅಂಥೇಳಿ ಅವನು ಮನಸ್ಸಿನಲ್ಲಿ ದಿನ ದಿನಕ್ಕೂ ದಿನ ದಿನಕ್ಕೂ ಅವನು ಒಂಥರ ಮೊದಲಿನ ಲವಲವಿಕೆಯನ್ನು, ಮೊದಲಿನ ಚಟುವಟಿಕೆಯನ್ನು ಅವನು ಸ್ವಲ್ಪ ರೆಡ್ಯೂಸ್ ಮಾಡ್ತಾ ಬಂದಿದ್ದಾನೆ. ಸ್ವಲ್ಪ ಡಲ್ ಆಗಿರೋದು, ಸರಿಯಾಗಿ ಊಟ ಮಾಡದೇ ಇರೋದು, ಆಮೇಲೆ ಸರಿಯಾಗಿ ಮೊದಲಿನ ಥರ ಶಾರ್ಪಾಗಿ ಇಲ್ಲದೆ ಇರೋದು, ಆಮೇಲೆ ಅವನ ಟೋಟಲಿ ಅವನ ಬಿಹೇವಿಯರಲ್ಲಿನೇ ಆ್ಯಕ್ಟಿವ್ನೆಸ್ ಕಡಿಮೆ ಆಗ್ತಾ ಬಂದಿದೆ. ಅದು ಎಷ್ಟು, 1 ವರ್ಷ 2 ವರ್ಷ ಆ ಥರ ಆಗಿದೆ. ಸಹಜ ಅಲ್ಲ, ಯಾರೂ ನೋಟಿಸ್ ಮಾಡಲ್ಲ ಅದನ್ನು. ಯಾಕಂದರೆ ಮಕ್ಕಳು ಚಿಕ್ಕವರು ಇರ್ತಾರೆ. ಚಿಕ್ಕವರಿದ್ದಾಗ ಅದು ನ್ಯಾಚುರಲಿ ಅದು ಹ್ಯಾಪಂಡ್ it ಅದಾಗುತ್ತೆ. ಅದು ಎಷ್ಟು ತೀವ್ರ ಸ್ವರೂಪಕ್ಕೆ ಹೋಗಿದೆ ಅಂತ ಹೇಳಿದರೆ, ಅವನು ಮೊದಲನೇ 1ನೇ ವರ್ಷಕ್ಕೆ ಶಾಲೆಗೆ ಸೇರಿಸಿದ್ದಾರೆ. ಅಲ್ಲಿ ಅವನಿಗೆ ಅದು ಸೈಕಲಾಜಿಕಲಿ ಅದು ಸ್ವಲ್ಪ ಪಾಯಿಂಟು ಅಂದರೆ, ಎರಡನೇ ಮಗು ಬಂದ ಮೇಲೆ ತಂದೆ ತಾಯಿ ನನಗೆ ಪ್ರೀತಿ ಕೊಡೋದು ಕಡಿಮೆ ಮಾಡಿದ್ದಾರೆ ಅನ್ನುವಂಥ ಪಾಯಿಂಟ್ ಏನಾಗಿದೆ, 1ನೇ ಕ್ಲಾಸು 2ನೇ ಕ್ಲಾಸಿಗೆ ಅದಾಗಲೇ ಸ್ವಲ್ಪ ಸಿಂಪ್ಟಮ್ಸ್ ಕಾಣಿಸೋಕ್ಕೆ ಶುರುವಾಗಿದೆ. ಸರಿಯಾಗಿ ಅವನಿಗೆ LKG UKGಗೆ ಸೇರಿಸಿದ್ದಾರೆ, 1ನೇ ಕ್ಲಾಸ್ 2ನೇ ಕ್ಲಾಸ್ ಸೇರಿಸಿದ್ದಾರೆ. ಅಲ್ಲೆಲ್ಲ ಆ ಸ್ಟಡೀಸಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇರೋದು, ಅವನು ಏನೋ ಒಂಥರ ಮಾತನಾಡುವಂಥದ್ದು, ಮಾತನಾಡಿದ್ರೆ ಅದನ್ನ ಏನಾದ್ರು ತೊಗೊಂಡು ಬಾ ಅಂದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡದೇ ಇರೋದು. ಇದು ಏನಾಗಿದೆ, ಪೇರೆಂಟ್ಗೆ ಗೊತ್ತಾಗೋ ಅಷ್ಟೊತ್ತಿಗೆ 3 ವರ್ಷ ಆಗಿದೆ. ಅವರು ಐಡೆಂಟಿಫೈ ಮಾಡೋತ್ತಿಗೆ ಅವನ ಬಿಹೇವಿಯರಲ್ ಚೇಂಜಸ್ಸನ್ನು ಅಕ್ಯುರೇಟಾಗಿ ಅವರು ರೆಕಗ್ನೈಸ್ ಮಾಡೋಕ್ಕೇ 3 ವರ್ಷ ಟೈಮ್ ತೊಗೊಂಡಿದ್ದಾರೆ. ಎನಿಹೌ 3 ವರ್ಷ ಟೈಮ್ ತೊಗೊಂಡ್ರು ಕೂಡ ಏನು ಮಾಡಿದ್ದಾರೆ, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಮಕ್ಕಳು ಚಿಕ್ಕವರಲ್ವಾ, ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ ಅಂಥೇಳಿ ಅವನು ನನಗೆ ಪಾಸ್ ಮಾಡ್ಕೊಂಡು ಬಂದಿದ್ದಾನೆ. 2ನೇ ಕ್ಲಾಸ್ ಆದಮೇಲೆ 3ನೇ ಕ್ಲಾಸ್ 4ನೇ ಕ್ಲಾಸ್ ಬರೋಷ್ಟೊತ್ತಿಗೆ ಪ್ರಾಬ್ಲಮ್ ಇನ್ನೂ ದೊಡ್ಡದಾಗಿದೆ. ಪ್ರಾಬ್ಲಮ್ನ ಅವ್ರು ಏನು ಮಾಡಿದ್ದಾರೆ, ದೊಡ್ಡನಾಗ್ತಾ ಆಗ್ತಾ ಸರಿ ಹೋಗ್ತಾನೆ, ಬೆಳೀತಾ ಬೆಳೀತಾ ಸರಿ ಹೋಗ್ತಾನೆ ಅಂತ ಏನು ಅವರು ಅಲ್ಲಿ ಹತ್ರದ ಸೈಕ್ಯಾಟ್ರಿಸ್ಟ್ ಹತ್ರ ತೋರಿಸಿದ್ದಾರೆ. ತೋರಿಸಿ ಎಲ್ಲ ಹೇಳಿದಾಗ ಆವಾಗ ಅವ್ರಿಗೆ ಯಾಕೆ ಹಿಂಗೆ ಮಾಡ್ತಾನೆ ಅನ್ನುವಂಥದ್ದನ್ನು ಆವಾಗ ಅವರು ಕೌನ್ಸಿಲಿಂಗಲ್ಲಿ ಅವರು ರೆಕಗ್ನೈಸ್ ಮಾಡಿದ್ದಾರೆ. ಓ, ಇವನ ಆ್ಯಕ್ಟಿವಿಟಿಗಳು ಯಾವಾಗಲೂ ಚೇಂಜ್ ಆಯಿತು ಅಂಥೇಳಿ ಪೇರೆಂಟಿಂದ ಅವರು ಮಾಹಿತಿಯನ್ನು ತಗೊಂಡು ಅವ್ರು ಏನು ಮಾಡಿದ್ದಾರೆ, ನೋಟ್ ಔಟ್ ಮಾಡಿದ್ದಾರೆ, ಪಾಯಿಂಟ್ ಔಟ್ ಮಾಡಿದ್ದಾರೆ ಇವನಿಗಾಗಿರೋ ಸಮಸ್ಯೆನ. ಅದಾದಮೇಲೆ ಏನಾಯಿತು, ಪೇರೆಂಟು ಅತಿಯಾದ ಮೊದಲು ಹೆಂಗೆ ಪ್ರೀತಿಯನ್ನು ಕೊಡ್ತಾ ಇತ್ತು ಅದೇ ರೀತಿ ಅವನನ್ನು ಪ್ರೀತಿಯನ್ನು ಕೊಡೋದು, ಕೇರ್ ಮಾಡೋದು, ಏನೆಲ್ಲ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಆ ಮಗು ಸೆಟ್ರೇಟ್ ಆಗುವಲ್ಲಿ ಅವನು ವಿಫಲನಾಗಿದ್ದ. ಅವನು 6th standard ಓದ್ತಾ ಇದ್ದಾನೆ ಈಗ, ಸ್ಟಿಲ್ ಸ್ಟಡೀಡ್. ಬಟ್ ಒಂದು ಇಲ್ಲಿ ಏನಂದರೆ, ಅವನನ್ನು ನಾವು ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಅವತ್ತು ನಾವು ಕರ್ಕೊಂಡು ಬಂದ್ವಿ ಸ್ಕೂಲ್ಗೆ. ಕರ್ಕೊಂಬಂದು ಮಧ್ಯಾಹ್ನದವರೆಗೂ ಇದ್ದ. ಆದರೆ ನಾನು ಅವನ್ನ ಇಡೀ ಒಂದು 1 ಅವರ್ ಅವನ್ನ ಗಮನಿಸಿದೆ, ಕ್ಲಾಸಲ್ಲಿ ಕೂಡಿಸಿದೆ. ಕರ್ಕೊಂಬಂದು ಕ್ಲಾಸಲ್ಲಿ ಕೂಡಿಸಿ ಪಾಠ ವಿದ್ಯಾರ್ಥಿಗಳೊಂದಿಗೆ ಹೇಗೆ ಬೆರೀತಾನಂತನೂ ನಾನು ಅಬ್ಸರ್ವ್ ಮಾಡಿದೆ. ಆ ಹುಡುಗನಿಗೆ ಲಿಟ್ರಲಿ ಒಂದು 2 ನಿಮಿಷ 3 ನಿಮಿಷನೂ ಕೂಡ ಕಾನ್ಸಂಟ್ರೇಟ್ ಮಾಡಿ ಅವನು ಕ್ಲಾಸನ್ನು ಕೇಳೋಕ್ಕೆ ಆಗ್ತಿರ್ಲಿಲ್ಲ. ಸೊ ಇದೇನಂದರೆ ಇದು ಸೈಕಾಲಜಿಕಲ್ ಡಿಸಾರ್ಡರ್ ಅಂತ ಕರಿತೀವಿ. ಇದು ಏನು ಈ ಇನ್ಸಿಡೆಂಟನ್ನು ನಾನು ಯಾಕೆ ಈ ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಮಕ್ಕಳ ಮನಸ್ಸು ಎಸ್ಪೆಷಲಿ 6 to 14 ಅಂದರೆ ನೀವು KGಯಿಂದ ನೀವು ಮುಂದೆ ನೀವು LKG UKG ಸೇರಿಸುವಾಗಲಿಂದ 14 ವರ್ಷದವರೆಗೂ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ ಆಗಿರುತ್ತೆ. ಸೊ ಇವುಗಳನ್ನು ಪೇರೆಂಟ್ ಆದಂಥವರು ಅವರನ್ನು ಈಗ ಉದಾಹರಣೆ ಮನೆಯಲ್ಲಿ ಗಂಡು ಮಗ ಇದ್ದರೆ ಅವನಿಗೊಂಥರ ಟ್ರೀಟ್ ಮಾಡೋದು, ಹೆಣ್ಮಗಳಿದ್ದರೆ ಅವ್ರಿಗೊಂಥರ ಟ್ರೀಟ್ ಮಾಡುವಂಥದ್ದು, ಕೆಲವೊಂದು ಸಾಂಪ್ರದಾಯಿಕವಾಗಿ ಬಂದಂಥ ಕೆಲವೊಂದು ಆಚರಣೆಗಳನ್ನು ಅವ್ರಿಗೆ ಹೇರುವಂಥದ್ದು ಮಾಡುವಾಗ ನಾವು ಬಹಳ ಕೇರ್ಫುಲ್ ಆಗಿರಬೇಕಾಗುತ್ತೆ. ಸೊ ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಿದರೂ ಕೂಡ ಮಕ್ಕಳ ಮೇಲೆ ಅದು ಬೇರೆ ರೀತಿಯಾದಂತಹ ಪರಿಣಾಮವನ್ನು, ದುಷ್ಪರಿಣಾಮವನ್ನು ಬೀರುವಂಥದ್ದನ್ನು ನಾವು ನೋಡ್ಬೋದು. ನಾನು ಈ ಸಂದರ್ಭದಲ್ಲಿ ಪೇರೆಂಟ್ ಆದಂಥವ್ರಿಗೆ ಏನು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ರಜಾ ಇದೆ, ರಜಾವಧಿಯಲ್ಲಿ ವಿದ್ಯಾರ್ಥಿಗಳು ಮಕ್ಕಳು ಏನು ಮಾಡ್ತಾರೆ, ನೀವು ಅವ್ರ ಮೇಲೆ ನಿಗಾ ಇರಲಿ. ಪ್ರತಿದಿನ ಪ್ರತಿ ಒಂದು ಪರ್ ಡೇ ಪರ್ ಅವರ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ, ಅವ್ರನ್ನ ಕೌನ್ಸಿಲಿಂಗ್ ಮಾಡಿ, ಅವ್ರನ್ನ ಪಿಕ್ನಿಕ್ ಕರ್ಕೊಂಡೋಗಿ, ಅವ್ರಿಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ನಿಮ್ಮ ಅವ್ರಿಗೆ ಸಮಯವನ್ನು ಕೊಡಿ. ಸೊ ನಿಮ್ಮ ಪಾಲಕರು ಮಕ್ಕಳಿಗೆ ನೀವು ಸಮಯವನ್ನು ಕೊಟ್ಟರೆ ಅವರು ಮುಂದೆ ನಿಮಗೆ ಸಮಯವನ್ನು ಕೊಡ್ತಾರೆ. ನೀವು ವೃದ್ಧರಾದಾಗ ಅವರು ನಿಮಗೆ ಸಮಯವನ್ನು ಕೊಡ್ತಾರೆ. ಆ ಪ್ರೀತಿಯನ್ನು, ಆ ನಂಟನ್ನು ಅವ್ರ ಜೊತೆಗೆ ನೀವು ಬೆಳೆಸ್ಕೊಂಡ್ರೆ ಮಕ್ಕಳು ಉತ್ತಮರಾಗಿ ಬೆಳೀಲಿಕ್ಕೆ ಸಹಾಯ ಆಗುತ್ತೆ ಅನ್ನುವಂಥದ್ದನ್ನು ನಾವು ಈ ಇನ್ಸಿಡೆಂಟಲ್ಲಿ ತಿಳ್ಕೊಬೋದು. So take care of your childrens, take care of your future. Thank you.